ಬನ್ನಿ ಬನ್ನಿ, ನಮಸ್ಕಾರ. ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ ಬನ್ನಿ. ಹಾಂ ಬನ್ನಿ ಬನ್ನಿ. ಸರ್ ಬಿಡಮ್ಮ, ಬರಕ್ಕೆ ಏನು ಮಾಡಲ್ಲ, ಬನ್ನಿ ಸರ್.
ಏಯ್ ನಾಯಿ.
ಯಾರಿದು? ನಮಸ್ಕಾರ ಸರ್, ಹೇಗಿದ್ದೀರಾ ಸರ್? ಊಟ ಆಯ್ತಾ? ಊಟ ಆಯ್ತು ಸರ್. ಎಷ್ಟೊತ್ತಲ್ಲಿ ಬಂದಿದ್ದೀರಾ?
ಸರ್, ಈತ ಬಂದು ಒಂದ್ಸಂದ್ರಲ್ಲ ಮತ್ತಳ್ಳಿ, ಈ ಆರ್ ಎಂ ಸಿಯಿಂದ ಮತ್ತಳ್ಳಿ ಅಂತ ಬರುತ್ತೆ, ಅಲ್ಲಿ ಒಂದ್ ಮನೆನ ಈ ತರ ನೋಡ್ಕೊಂಡು ನಿಂತಿದ್ದ.
ಹಾಂ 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 ಹಾಂ
ಸೊ ಅವರು ಅಲ್ಲಿ ತುಂಬಾ ಕಳ್ತನಗಳಾಗ್ತಾ ಇದೆ.
ಹಾಂ
ಆ ಉದ್ದೇಶದಿಂದ ಅವರೆಲ್ಲ ಒಟ್ಟಾಗ್ತಾ ಇದ್ರು ಹೊಡಿಲಿಕ್ಕೆ ಅಂದ್ಬಿಟ್ಟು. ಅವನ್ನ ಮೋಸ್ಟ್ಲಿ ಹೆಂಗ್ ಹೊಡಿತಾ ಇದ್ರು ಅಂತ ಗೊತ್ತಿಲ್ಲ, ಮೊನ್ನೆ ಒಬ್ನಿಗೆ ಹೊಡೆದಿದ್ದಾರೆ.
ಓ, ಹೊಡಿಯೋಕೆ ಅಂತ. ಹಾಂ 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 ಹಾಂ
ಸೊ ಒಂದು ಮೈಂಡ್ ಅಪ್ಸೆಟ್ ಇದೆ ಅಂತ ಅಂದ್ಬಿಟ್ಟು ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ವಿ ಮಾದನಾಯಕನಹಳ್ಳಿಗೆ.
ಹಾಂ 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 ಯಾವ station sir? Okay okay sir, okay sir.
so ಇವರು ನಿಂತು ಫೋನ್ ಮಾಡಿ ಅಲ್ಲಿ ಕರ್ಸ್ಕೊಂಡು, ಆಮೇಲೆ ಇಲ್ಲ ಇಷ್ಟೊತ್ತಿಗೆ ಒಂದು ಏನ್ ಮಾಡೋದು ಈ ಹುಡುಗನ ಅಂತಂದಾಗ ಇವ್ನು ಏನು ಮಾತಾಡ್ತಾ ಇಲ್ಲ, ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅವನು.
ಹಾಂ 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 ಓಕೆ ಓಕೆ ಓಕೆ.
ಆಮೇಲೆ ಸರಿ ಅಲ್ಲಿಂದ ಇಲ್ಲಿ ಜನಶ್ರೀಗೆ ಹೋಗ್ರಿ, ಅಲ್ಲಿ ಏನಾದ್ರು ಅಲ್ಲಿ ಇರಕ್ಕೆ ಒಂದು ಆಶ್ರಯ ಸಿಗ್ಬೋದು ಅಂತ ಹೇಳ್ಬಿಟ್ಟು ಅಲ್ಲೊಂದು ಲೆಟರ್ ಬರ್ಕೊಟ್ರು ನಮ್ಮನ್ನ ಹೇಳಿ ಅಂತ.
ಹಾಂ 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 ಹಾಂ
ಬಟ್ ನಾವು ಅಲ್ಲಿಂದ ಬಂದು ನೀವು ಇಷ್ಟೊತ್ತಿಗೆ ಬಂದು ಸ್ಪಂದಿಸ್ತೀರ ಅಂತಲೇ ಅನ್ಕೊಂಡಿರ್ಲಿಲ್ಲ. ಬಾಗ್ಲಿ ಬಿಡಿಬೇಕಾಗತ್ತೆ, ಕಾಯ್ಕೊಂಡ್ ಬಂತಿರ್ಬೇಕಾಗತ್ತೆ, ಅಥವಾ ಅವಾಗಾದ್ರೂ ಫೋನ್ ಮಾಡಿದ್ವಿ ನಿಮ್ಗೆ, ಇಲ್ಲಿ ಇರ್ತಾರೋ ಇರಲ್ವೋ.
ಹಾಂ ಹಾಂ ಓಕೆ ಓಕೆ.
ಯಾಕಂದ್ರೆ ಟೈಮು ಹನ್ನೊಂದು ಗಂಟೆ ಆಗ್ತಾ ಬಂತು ಸರ್, ಯಾರು ರೆಸ್ಪಾನ್ಸ್ ಮಾಡ್ತಾರೆ?
ಇಲ್ಲ ಸರ್,
ಮನೆ ಬಾಗ್ಲಿಗೆ ಹೋದ್ರೆ ನೆಂಟರು ಬಂದ್ರೇನೆ ನೋಡ್ತಾರೆ ಹೌದಾ ಇಲ್ವೋ ಅಂತ. ಹಂಗಿದ್ದು ನೋಡಿದ್ವಿ, ಯಾರಾದ್ರೂ ನೀವು ಸದ್ಯಕ್ಕೆ ಹೆಂಗೋ ಬಂದ್ರಿ. ಈ ಹುಡುಗ ಈ ಹುಡುಗ ಮೈಂಡ್ ಅಪ್ಸೆಟ್ ಇದೆ ಅಂತ ಅನ್ಕೊಳ್ತೀನಿ.
ಇಲ್ಲ ಸರ್, ನಾನು ಇಲ್ಲೇ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆ ನಾನು ಇಲ್ಲೇ ಇರ್ತೀನಿ. ಇಲ್ಲಿರೋ ಎಲ್ಲ ದೇವ್ರ ಮಕ್ಕಳಿಗೂ ಅವ್ರ ಯೋಗಕ್ಷೇಮ ನೋಡ್ಬೇಕಂದ್ರೆ ನಾವು ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರಬೇಕಾಗುತ್ತೆ. ಹಾಗಾಗಿ ಇಲ್ಲೇ ಸಿಗ್ತೀನಿ, ಎಲ್ಲೂ ಹೋಗಲ್ಲ. ಏನಾರ ಕಾರ್ಯಕ್ರಮ ಅದು ಇದು ಮಾತ್ರ ಆಚೆ ಹೋಗ್ತೀನಿ. ಸೊ ಈ ಹುಡುಗ ಯಾರು?
ಹೆಸರು ಒಂದು ಪುನೀತ್ ಅಂತ ಹೇಳ್ತೀನಿ ಸರ್, ಬೇರೆ ಏನು ಏನು ಮಾತಾಡ್ತಾ ಇಲ್ಲ.
ನಿಮ್ಮ ಹೆಸರೇನು
ಹೆಸರೇನಪ್ಪ?
ಅಣ್ಣ? ನಿಮ್ಮ ಹೆಸರೇನು?
ನಿನ್ನ ಹೆಸರೇನು?
ಪುನೀತ. ಪುನೀತ, ಸೂಪರ್. ಯಾವ ಊರು? ಕೂತ್ಕೊಳ್ಳಿ ಸರ್. ಯಾವ ಊರಣ್ಣ? ಕೂತ್ಕೊಳ್ಳಿ. ಯಾವ ಊರು ಯಾವ ಊರು ಯಾವ ಊರು? ಪುನೀತ್ ಪುನೀತ್,
ಯಾವ ಊರಪ್ಪ? ಯಾವ ಊರಮ್ಮ ನಿಂದು?
ಯಾವ ಊರು?
ಮಾತಾಡ್ರಿ ಪರವಾಗಿಲ್ಲ, ಏನು ಮಾಡಲ್ಲ.
ಏನು ಮಾಡಲ್ಲ ಹೇಳಪ್ಪ.
ಪುನೀತ.
ಯಾವ ಊರಮ್ಮ? ಯಾವ ಊರು ನಿಮ್ದು?
ನಿಮ್ ಹಿಂದೆ ದೇವ್ರಿದ್ದಾರೆ, ತಲೆ ಕೆಡ್ಸ್ಕೊಬೇಡಿ, ಮಾತಾಡಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈಗ ತಾನೇ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಒಬ್ಬ ಹುಡುಗರನ್ನ ಕಳಿಸ್ಕೊಟ್ಟಿರ್ತಾರೆ. ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈತ ಇನ್ನೂ ಕೂಡ ಚಿಕ್ಕ ವಯಸ್ಸಿನ ಹುಡುಗ. ಏನ್ ನನ್ನ ಅನಿಸಿಕೆ ಪ್ರಕಾರ ಒಂದು ಹದಿನೆಂಟು ಇಪ್ಪತ್ತು ವರ್ಷದ ಒಳಗಡೆನೆ ಇರ್ಬೋದು. ಏನಪ್ಪ ವಿಷಯ ಅಂತ ಹೇಳಿದ್ರೆ, ಹೆಸರು ಪುನೀತ್ ಅಂತ ಹೇಳ್ತಿದ್ದಾರೆ. ಇವ್ರ ಬಗ್ಗೆ ಯಾವುದೇ ತರದ ಮಾಹಿತಿಗಳಿಲ್ಲ. ಜೊತೆಗೆ ಆ ರಸ್ತೆಗಳಲ್ಲಿ ಮಲಗ್ತಾ ಸಾರ್ವಜನಿಕರಿಗೆ ಏನೋ ತೊಂದರೆ ಆಗ್ತಾ ಇತ್ತು ಅಂತ ಹೇಳ್ತಿದ್ದಾರೆ. ಬಟ್ ಎಷ್ಟು ಸತ್ಯ ಗೊತ್ತಿಲ್ಲ ನನಗೆ. ಅಣ್ಣಂದ್ರು ಪಾಪ ಇಷ್ಟೊತ್ತು ರಾತ್ರಿಯಲ್ಲಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅವ್ರನ್ನ ಕರ್ಸ್ಕೊಂಡು ಒಂದು ಲೆಟರ್ ಮಾಡಿಸಿ ಸುಮಾರು ಹನ್ನೊಂದು ಗಂಟೆ ಮೇಲೆ ಆಗಿರ್ಬೋದು ಈ ಟೈಮು.
ಹ್ಮ್
ಸೊ ಇಷ್ಟೊತ್ತಲ್ಲಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ ಅಂದ್ರೆ ನಿಮ್ಮ ಒಂದು ಗುಣಕ್ಕೆ thank you so much sir. ದೇವ್ರು ಒಳ್ಳೇದ್ ಮಾಡ್ಲಿ. ಈ ತರ ಈ ತರ ಎಲ್ಲ ಒಳ್ಳೆ ಕೆಲಸ ಮಾಡೋದಕ್ಕೆ ಮುಂದಾದ್ರೆ ಎಷ್ಟೋ ಜನ ಬೀದಿಯಲ್ಲಿ ಮಲಗೋ ಸಂಖ್ಯೆ ಕಮ್ಮಿ ಆಗುತ್ತೆ ಸರ್.
ಸ್ಕೂಲ್ ಮೆಂಬರ್
ಸೊ ತುಂಬಾ ಸಂತೋಷ ಆಯ್ತು. ಆದ್ರೆ ಈ ವಿಡಿಯೋ ನೋಡೋಂತ ಪ್ರತಿಯೊಬ್ಬರಲ್ಲೂ ನಾನು ಮನವಿ ಏನಪ್ಪಾ ಕೇಳ್ಕೊಳ್ಳೋದು ಅಂದ್ರೆ, ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಆತನಿಗೆ ಯಾವುದೇ ತರ ಮಾತಾಡೋದಕ್ಕಾಗ್ಲಿ ಏನೂ ಗೊತ್ತಾಗ್ತಾ ಇಲ್ಲ, ಯಾವ ಊರು ಏನು ಅಂತ ಸರಿಯಾಗಿ ಹೇಳ್ತಾ ಇಲ್ಲ. ಸೊ ಹಾಗಾಗಿ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರ ಸಂಬಂಧಿಕರಿಗೋ ಅವರ ಮನೆಯವ್ರಿಗೋ ಅವ್ರ ಫ್ಯಾಮಿಲಿಯವ್ರಿಗೋ ವಿಡಿಯೋ ತಲುಪಿದ್ರೆ ಒಂದು ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ಕಮೆಂಟ್ ಹಾಕೋದಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಬಿಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಖಂಡಿತ ಸರ್, ಇವ್ರ ಮನೆಯವರು ಏನಾದ್ರು ಇವ್ನ ನೋಡ್ಕೋಬಹುದು ಅಂತ ಅನ್ಸುತ್ತೆ.
ಹ್ಮ್
ಬಟ್ ಇಲ್ಲಿ ತೊಂದರೆನೇ ಆಗ್ಬೋದು ಅನ್ಸುತ್ತೆ. ಯಾಕೆಂದ್ರೆ ಅವನೇನು ಯಾವ ತರ ಆಕ್ಟಿವ್ ಮಾಡ್ತಾನೆ ಅಥವಾ ಯಾವ ತರ ರೆಸ್ಪಾನ್ಸ್ ಮಾಡ್ತಾನೆ ಏನೂ ಗೊತ್ತಾಗ್ತಾ ಇಲ್ಲ.
ಹೌದೌದೌದು
ಅವ್ನ ಕಣ್ಗಳು ನೋಡಿದ್ರೆ ಭಯ ಆಗುತ್ತೆ ಬೇರೆಯವರಿಗೆ.
ಹೌದು, ಹಿಂಗೆ ನೋಡ್ದಂಗೆ.
ಹಾ, ಇಲ್ಲಿ ತುಂಬಾ ವಯಸ್ಸಾದಂತರು ಇರ್ತಾರೆ, ವೃದ್ಧರಿದ್ದಾರೆ.
ಹಾ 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 ಹಾ
ಬಟ್ ಇವನ್ ಯಾವ ತರ ಇಲ್ಲಿ ಇರ್ತಾನೆ ಅಂತ ಗೊತ್ತಿಲ್ಲ. ಆದ್ರೆ ಯಾರಾದ್ರೂ ಇವ್ರಿಗೆ ಇವನ್ ಮನೆಯವ್ರ ಕಡೆಯವರು ಅಥವಾ ಈ ಸಂಬಂಧಿಕರು ಯಾರಾದ್ರೂ ಬಂದು ಇವ್ನ್ ಕರ್ಕೊಂಡ್ರೆ ಇವನೊಬ್ಬನಾದ್ರೂ ಅವ್ರ ಮನೆಯವ್ರು ನೋಡ್ಕೋಬಹುದು.
ಸರ್, ಈ ಕೆಲಸ ಈಸಿನ ಕಷ್ಟನಾ ಸರ್? ನೀವು ಅಂತ ಹಾ
ತುಂಬಾ ಕಷ್ಟದ ಕೆಲಸ ಆಗುತ್ತೆ ಸರ್. ಯಾಕೆಂದ್ರೆ ತುಂಬಾ ಜನ ಬೇರೆ ಬೇರೆ ತರ ನೋಡ್ತಾರೆ ವಿಡಿಯೋಗಳನ್ನ.
ಹಾ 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 ಹಾ
ಒಂದ್ ಯಾವ್ದಾದ್ರು ಒಂದ್ ಕಷ್ಟ, ಮೊದಲೇ ಕಷ್ಟ ಸ್ಟಾರ್ಟ್ ಆಯ್ತು ಅಂದ್ರೆ ಮೇಲೆ ಕೆತ್ತಾ ಹೋಗ್ತಾರೆ.
ಹಾ ಹೌದೌದೌದು
ಯಾಕೆಂದ್ರೆ ಅವ್ರಿಗೆ ತುಂಬಾ ಇರಿಟೇಟ್ ಆಗ್ತಾ ಹೋಗುತ್ತೆ.
ಹೌದು,
ಅದೇ ನಿಮ್ಗೆ ಯಾವ್ದಾದ್ರು ಡ್ಯಾನ್ಸ್ ನೋಡ ಅಂತವು ಇಂಥವ್ ಮನೋರಂಜನೆ ಬೇಕಷ್ಟೇನೆ.
ಜನಕ್ಕೆ ಮನೋರಂಜನೆ.
ಒಬ್ರಿಗೆ ಹೆಲ್ಪ್ ಆಗೋಂಥದ್ದು, ಒಬ್ರಿಗೆ ಮಾರ್ಗದರ್ಶನವಾಗಿ ನಡೆಯುವಂಥದ್ದು ಏನ್ ಬೇಕಾಗಲ್ಲ, ಮನೋರಂಜನೆ ಇರ್ಬೇಕು.
ಓಕೆ, ನಮ್ಮ ಆಶ್ರಮ ನೋಡಿ ಏನ್ ಅನ್ಸುತ್ತೆ?
ತುಂಬಾ ಖುಷಿ ಆಯ್ತು ಸರ್, ತುಂಬಾ ನೀಟಾಗಿದೆ. ಇಷ್ಟೊಂದು ಈಗ ಆಶ್ರಮ ಅಂತಂದ್ರೆ ಬೇರೆ ನಮ್ ಮೆಂಟಾಲಿಟಿಲಿ ಬೇರೆ ಲೆವೆಲ್ ಅಲ್ಲಿ ಯೋಚನೆ ಮಾಡ್ತಾ ಇರ್ತೀವಿ.
ಹಾ ಹಾ
ಬಟ್ ಇಲ್ಲಿ ಬಂದ್ರೆ ನಿಜವಾಗ್ಲೂ ಸಂತೋಷವಾಗಿರ್ಬೋದು ಅನ್ಸುತ್ತೆ.
thank you sir, thank you sir, thank thank you sir.
ಅಷ್ಟು ತುಂಬಾ ನೀಟಾಗಿ ಮಾಡಿದಿರ. ಪ್ರತಿಯೊಬ್ರು ಇದು ಇನ್ನೂ ಹೆಚ್ಚು ಬೆಳೆಯೋ ರೀತಿಲಿ ಯಾರಾದ್ರೂ ಯಾರು ಸಹಾಯ ಮಾಡಕ್ ಆಗದಂತವ್ರು ಏನಿಲ್ಲ. ಈಗ ಪ್ರತಿದಿನ ದುರಭ್ಯಾಸಗಳಿಗೆ ನೂರ್ ಇನ್ನೂರು ಖರ್ಚು ಮಾಡ್ತಾರೆ.
ಹೌದೌದು
ವರ್ಷಕ್ಕೆ ಒಂದ್ಸಲನಾದ್ರೂ ಒಬ್ಬರಾದ್ರೂ ಒಂದ್ ಸಹಾಯ ಮಾಡೋ ಮನ್ಸು ಮಾಡಿದ್ರೆ ನಿಜವಾಗ್ಲೂ ಇನ್ನೂ ಇಂಥ ಮಕ್ಳುಗಳಿಗೆ ಅಥವಾ ಇನ್ನ ತುಂಬಾ ವಯಸ್ಸಾಗಿರುವಂತವ್ರಿಗೆ, ಯಾರು ಇಲ್ದಲೇ ಇರೋ ನಿರಾಶ್ರಿತರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಹೌದು, thank you thank you sir, thank you.
ಅದ್ರ ಬಗ್ಗೆ ಅವ್ರು ಯಾವುದೇ ರೀತಿ ಮನ್ಸಲ್ಲಿ ಹಾಕೋತಾರ ಗೊತ್ತಿಲ್ಲ, ಬಟ್ ನನ್ನ ಮನ್ಸಿನ ಅನ್ಸಿದ್ ಮಾತು ಮಾತ್ರ ಮಾತಾಡಿದೀನಿ.
ಖಂಡಿತ sir, thank you thank you sir, thank you. ನೀವೇನು ಹೇಳಕ್ ಇಷ್ಟಪಡ್ತೀರಣ್ಣ?
ನಾವು ಇನ್ನೇನಿದೆ ಸರ್, ಎಲ್ಲ ಹೇಳಿದಾರಲ್ಲ ಪಾಪ ಅವರು.
ಆದ್ರೆ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ.
ಇವರು ಕೂಡ ಸಮಾಜ ಸೇವಕರು.
ನೀವೇನ್ ಹೇಳ್ತೀರಾ ಸರ್?
ಏನಿಲ್ಲ ಅನ್ನೋದು.
ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಡಿ. ಮೊನ್ನೆನೂ ಅಷ್ಟೇ ಒಂದು ವಿಡಿಯೋ ಹಾಕಿದ್ವಿ, ಇಪ್ಪತ್ನಾಲ್ಕು ಗಂಟೆಲಿ ಆ ಒಂದು ಮಗುನ ಅಂದ್ರೆ ಒಂದು ಹುಡುಗನ ಅವ್ರ ಮನೆಗೆ ತಲುಪಿಸೋದಕ್ಕೆ ಹೆಲ್ಪ್ ಆಯ್ತು. ಅದೇ ರೀತಿ ಒಂದು ಅಜ್ಜಿನ ಕೂಡ ಇಪ್ಪತ್ನಾಲ್ಕು ಗಂಟೆಲಿ ಮೊನ್ನೆ ಒಂದು ಅಜ್ಜಿನೂ ಕೂಡ ನಾವು ಇಪ್ಪತ್ನಾಲ್ಕು ಗಂಟೆಲಿ ಅವ್ರ ಮನೆಗೆ ತಲುಪಿಸೋದಕ್ಕೆ ಸಹಾಯ ಆಯ್ತು. ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಹಿಂದೆಗಡೆ ಸಾಕಷ್ಟು ನೋವಿರುತ್ತೆ, ಸಾಕಷ್ಟು ಕಷ್ಟ ಇರುತ್ತೆ. ನೀವು ಅನ್ಕೊಂಡಿರೋ ಅಷ್ಟು ಈಸಿಯಾಗಿ ಒಂದು ವಿಡಿಯೋ ನೋಡಿದಷ್ಟು ಈಸಿ ಅನ್ಕೊಂಬೇಡಿ. ಅದಕ್ಕೆ ಉದಾಹರಣೆ ಅವ್ರಿಗೆ ಗೊತ್ತಿರುತ್ತೆ ಈಗ ಕರ್ಕೊಂಬಂದದಕ್ಕೆ ಎಷ್ಟು ಕಷ್ಟ ಆಗಿರುತ್ತೆ ಅಂತ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಪುನೀತ್ ಅವ್ರನ್ನ ಆದಷ್ಟು ಬೇಗ ಅವ್ರ ಮನೆಗೆ ತಲುಪ್ಸೋಣ. ಪುನೀತ್, ಯಾವ ಊರು ನಿಮ್ದು? ಯಾವ ಊರು? ಯಾವ ಊರು ಯಾವ ಊರು ನಿಮ್ದು ಪುನೀತ್? ಯಾವ ಊರು? ಯಾವ ಊರಮ್ಮ?
ಯಾವ ಊರು ಹೇಳಮ್ಮ?
ಯಾವ ಊರು?
ಸುನೀತ.
ಪುನೀತ ಸರಿ, ಯಾವ ಊರು?
ಯಾವ ಊರಪ್ಪ? ಯಾವ ಊರು ನಿಂದು?
ಸುನೀತ.
ಪುನೀತ.
ಪುನೀತ ಯಾವ ಊರಮ್ಮ? ಯಾವ ಊರು ನಿಂದು?
ನಿಮ್ಮ ಅಪ್ಪನ ಹೆಸ್ರೇನು?
ಇದು ಯಾವ ದೇವ್ರು? ಹಿಂದೆಗಡೆ ಇರೋ ದೇವ್ರು ನೋಡು, ದೇವ್ರು ನೋಡು, ಇಲ್ಲಿ ನೋಡ, ಇಲ್ಲಿ ಹಿಂದೆ ನೋಡು. ಯಾರಿದು?
ದೋರು ಅದು.
ದೇವ್ರಾ? ಯಾವ ದೇವ್ರು?
ದೋರು ಮ್ಯಾಲಿರೋದು.
ಮ್ಯಾಲಿರೋ ದೇವ್ರು ಗೊತ್ತು, ಯಾವ ದೇವ್ರು?
ಮ್ಯಾಲಿರೋದು ದೋರು ಅದು.
ಅದೇ ಯಾವ ದೇವ್ರಮ್ಮ? ಏನ್ ಹೆಸರು ದೇವ್ರದು?
ತಾಯಮ್ಮ ದೋರು.
ತಾಯಿಯಮ್ಮ ದೇವ್ರಾ? ಚೆನ್ನಾಗೈತಾ?
ಕೈ ಮುಗಿ ಒಂದ್ಸರಿ.
ನಮಸ್ಕಾರ ಮಾಡ್ಕೊ ಬರೋ. ಎದ್ರ ಮೇಲೆ ಬಾ,
ಚಪ್ಪಲಿ ಬಿಡು, ಅಲ್ಲೇ ಬಿಡು.
ಚಪ್ಪಲಿ ಮಾಡು, ಚಪ್ಪಲಿ ಆಚೆ ಬಿಡೋದು.
ಚಪ್ಪಲಿ ಬಿಡು,
ಅಲ್ಲಲ್ಲ ಆಚೆ ಬಿಡು.
ಬಿಡು ಬಿಡು, ಅಲ್ಲೇ ಬಿಡು, ತಳ್ತೀನಿ ಬಿಡು, ಅಲ್ಲೇ ಬಿಡು, ಚಪ್ಪಲಿ ಬಿಡು, ಬಿಡು, ಅಲ್ಲೇ ಬಿಡು.
ಇಲ್ಲ ಬಿಡು ಬಿಡು ಬಿಡು.
ಬಿಡು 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 ಬಿಡು.
ಕೈ ಮುಗಿ ಇಲ್ಲಿ ನೋಡೋಣ, ಕೈ ಮುಗಿ.
ದೋರು.
ಹಾ, ಯಾವ ದೇವ್ರು?
ತಾಯಮ್ಮ ದೋರು.
ತಾಯಮ್ಮ ದೇವ್ರಾ?
ಕೈ ಮುಗಿಯಾ?
ಕೈ ಮುಗಿಯೋ.
ಯಾವ ಊರು ತಾಯಮ್ಮ ದೇವ್ರದ್ದು ಕೇಳು.
ತಾಯಮ್ಮ ದೋರು.
ಕೈ ಮುಗಿ, ಕೈ ಮುಗಿ ನೋಡೋಣ. ಕೈ ಮುಗಿ.
ತಾಯಮ್ಮ ದೋರು.
ಅವ್ನು ಮೆಂಟಲಿ ಎಲ್ಲ ಶಾಕ್ ಆಗಿದೆ.
ಇವನು ಮೋಸ್ಟ್ಲಿ ಇದ್ರ ಕಡೆ ಇರ್ಬೇಕು ಅವನು, ಪಾವಗಡದ ಕಡೆ ಅನಿಸ್ತದೆ.
ಅದೇ ಅದೇ ಹುಬ್ಳಿ ಧಾರವಾಡ.
ಅಲ್ಲಿ ಅಲ್ಲೆಲ್ಲ ಇದಾಗೈತೆ ನೋಡ್ರಿ.
ಹೌದು.
ಏಯ್ ಸ್ವಾಮಿ, ಕೈ ಮುಗ್ಯಾ?
ಕೈ ಮುಗಿರಿ ನೋಡೋಣ, ಕೈ ಮುಗಿರಿ, ಕೈ ಮುಗಿರಿ ಹಿಂಗೆ, ಹಿಂಗೆ ಕೈ ಮುಗಿರಿ ನೋಡೋಣ, ಹಿಂಗೆ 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 ಹಾ ಹಿಂಗೆ.
ಏನ್ರ ಬಂದಪ್ಪ ನೀನು?
ಯಾರಿದು ದೇವ್ರು?
ದೋರು.
ಯಾವ ದೇವ್ರು?
ತಾಯಮ್ಮ ದೋರು.
ತಾಯಮ್ಮ ದೇವ್ರಾ?
ತಾಯಮ್ಮ ದೋರು.
ಆಯ್ತು, ನಮ್ಮ ಮನೆಗೆ ಹೋಗೋಣ. ನಮ್ಮ ಮನೆಗೆ ಬರ್ತೀಯಾ ಅವ್ರ ಮನೆಗೆ ಹೋಯ್ತೀಯಾ? ನಮ್ಮ ಮನೆಗೆ ಬರ್ತೀಯಾ ಅವ್ರ ಮನೆಗೆ ಹೋಯ್ತೀಯಮ್ಮ? ಹಾ ಸ್ನೇಹಿತರೆ, ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಪುನೀತ್ ಅವರು ಇನ್ನು ಚಿಕ್ಕ ವಯಸ್ಸಿನ ಹುಡುಗ, ಅವ್ರ ಮನೆಯವರು ಇವ್ರನ್ನ ಕಳ್ಕೊಂಡು ಅದೆಷ್ಟು ಒದ್ದಾಡ್ತಿದಾರೋ, ಯಾವ ಸ್ಟೇಷನ್ ಕಂಪ್ಲೇಂಟ್ ಮಾಡಿದಾರೋ, ಊಟ ಮಾಡಿ ಎಷ್ಟು ದಿನ ಆಯ್ತು, ಅವರು ಯಾವ್ಯಾವ ದೇವ್ರಿಗೆ ಪೂಜೆ ಸಲ್ಲಿಸ್ತಾ ಇದಾರೋ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಏನಂತ ಹೇಳ, ಯಾಕಂದ್ರೆ ಅವರು ಇರೋ ಕಂಡೀಷನ್ ನೋಡ್ತಾ ಇದ್ರೆ ತುಂಬಾ ಬೇಜಾರಾಗುತ್ತೆ.
ಖಂಡಿತ.
ಇಷ್ಟು ಚಿಕ್ಕ ವಯಸ್ಸಿಗೆ ಈ ರೀತಿ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಆ ಇವತ್ತು ಈ ರೀತಿ ಪರಿಸ್ಥಿತಿ ಬರೋದಕ್ಕೆ ಕಾರಣ ಏನಂತ ನಮ್ಗೆ ಗೊತ್ತಿಲ್ಲ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಪುನೀತ್ ಅವರಿಗೆ ಸಹಾಯ ಮಾಡಿ, ಸಪೋರ್ಟ್ ಮಾಡಿ. ಪುನೀತ್ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರ ಮನೆಗೆ ಆದಷ್ಟು ಬೇಗ ತಲುಪಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಸ್ವಾಮಿಯವರು ಎಲ್ಲರನ್ನೂ ಕಾಪಾಡಿ. ಈ ವಿಡಿಯೋ ನೋಡ್ತಿರ್ತಕ್ಕಂಥವ್ರು ಮತ್ತೆ ಈ ವಿಡಿಯೋನ ಶೇರ್ ಮಾಡಿದವ್ರಿಗೂ ಕೂಡ ಕೂಡ ಭಗವಂತ ಶನೇಶ್ವರ ಸ್ವಾಮಿ ಅವರು ಕಾಪಾಡಲಿ, ಒಳ್ಳೇದಾಗ್ಲಿ. Thank you so much sir ಕರ್ಕೊಂಬಂದಿದ್ದಕ್ಕೆ.
ಕರ್ಕೊಂಬಂದಿದ್ದಕ್ಕೆಲ್ಲ ನೀವು ಇಷ್ಟೊತ್ತಿಗೆ ಸಿಕ್ಕಿದ್ರಲ್ಲ, ನಾವಿನ್ನೂ ಇಲ್ಲಿ ಎಷ್ಟೊತ್ತು ಕುಂತ್ಕೋಬೇಕು ಅಂತ ಗೊತ್ತಿಲ್ಲ. ಕುಂತ್ಕೊ ಅನ್ಕೊಂಡೆ ಮನ್ಸಲ್ಲಿ ಅನ್ಕೊಂಡೆ ಬಂದ್ವಿ.
ಹಾಂ ಹಾಂ ಹಾಂ
ಆ, ಈಗ ನಿಮ್ ನಂಬರ್ ಇದ್ರು ಕೂಡ ಫೋನ್ ಮಾಡಿದೆ, ಮತ್ತೆ ಒಂದ್ಸಲ ಮಾಡಿ ಮತ್ತೆ ಇನ್ನೊಂದ್ಸಲ ಮಾಡ್ಲಿಲ್ಲ.
ಹಾಂ ಹಾಂ
ಯಾಕೆಂದ್ರೆ ಇಷ್ಟೊತ್ತಿನ ಫೋನ್ ಮಾಡಿದ್ರೆ ಏನ್ ಅಂದ್ಕೋತಾರೋ, ಈಗ ನಿಮಗ್ ಗೊತ್ತಿರೋ ಅಂತ ಫೋನ್ ಮಾಡ್ತಾನೆ ಇರ್ತಾರೆ, ಅದು ಇರಿಟೇಟ್ ಆಗ್ತಾ ಇರುತ್ತೆ.
ಹೌದು ಸರ್, ತುಂಬ ಹೌದು ಹೌದು ಹೌದು.
ಇನ್ ಮತ್ತೆ ನಮ್ಮಿಂದ ಅದು ಆಗ್ಬಾರ್ದು ಅಂದ್ಬಿಟ್ಟು ಒಂದ್ಸಲ ಮಾಡಿದ್ರೆ ಮತ್ತೆ ಇದ್ ಮಾಡಿಲ್ಲ. ನೋಡೋಣ ಇಲ್ಲಿ ಹೋಗಿ ವಿಚಾರಿಸೋಣ ಅಂತ. ಬಟ್ ಇಲ್ಲಿ ಬಂದ್ರೆ ಇಮಿಡಿಯೇಟ್ ಗೇಟ್ ಓಪನ್ ಮಾಡಿದ್ರು. ನಾವಿನ್ನೂ ಬಾಕ್ಲು ಬಡಿಯೋದ್ಕಿಂತ ಮುಂಚೆನೆ ನಿಜವಾಗ್ಲೂ ಅದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇತ್ತು ಬಿಡಿ ಇದು.
Thank you sir,
ಇಲ್ಲಿ ನಾನ್ ನನ್ನ ಪ್ರಕಾರ ಇದು ವಿಡಿಯೋ ನೋಡ್ತಾರೆ ಅಂತಲ್ಲ, ಪ್ರತಿ ಮನೆ ಮನೆಯಲ್ಲೂ ಮಾತಾಗ್ಬೇಕು.
thank you sir.
ಇವರು ಕೂಡ ಉಸ್ಕೂರು ಮೆಂಬರ್, ಗ್ರಾಮ ಪಂಚಾಯತಿ ಮೆಂಬರು.
ಗ್ರಾಮ ಪಂಚಾಯತಿ ಮೆಂಬರ್.
ಹಾಂ sir,
ಕೆಲವರು ಮೆಂಬರ್ಗಳು ಇಷ್ಟ ಸಂಜೆ ಹೊತ್ತಾದ್ರೆ ಆಚೆ ಬರಲ್ಲ, ಬೇರೆ ಲೆಕ್ಕಕ್ಕೆ ಬರ್ತಾರೆ. ಬಟ್ ಎಲ್ಲ ಒಂದ್ ಸಿಕ್ಕದಂತ ಒಂದ್ ಕರ್ಕೊಂಡು ಬಂದು ಫೋನ್ ಮಾಡಿ ಬೇರೆ ನಂಬರ್ ಫೋನ್ ತಗೊಂಡು ನಿಮ್ಗೆ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ.
thank you sir. ಹಾಂ, ಶನೇಶ್ವರ ಒಳ್ಳೇದು ಮಾಡಲಿ, ಒಳ್ಳೆ ಕೆಲಸ ಮಾಡಿದಿರ.
ಹ್ಮ್
ಯಾರೇ ಸಿಕ್ಲಿ ಸರ್, ಅನಾಥವಾಗಿದ್ದರೆ, ಈ ರೀತಿ ಕಷ್ಟದಲ್ಲಿದ್ದರೆ ಖಂಡಿತ ಇಪ್ಪತ್ನಾಲ್ಕು ಗಂಟೆಲಿ ಯಾವಾಗ ಬೇಕಾದ್ರೂ ಕರ್ಕೊಂಬರ್ಬೋದು, ಏನೂ ಅಭ್ಯಂತರ ಇಲ್ಲ. ನಂದಿದೆ ಮನೆ, ರೂಮು, ಏನಾದರೂ ಅಟ್ಲೀಸ್ಟ್ ಫೋನ್ ಎತ್ತಲಿಲ್ಲ ಅಂದರೆ ನಿಮಗೆ ಬರೀ ಗೇಟ್ ಇದು ಮಾಡಿದ್ರು ನಾನು ಸಿಗ್ತೀನಿ.
ಹ್ಮ್
Thank you so much, ಒಳ್ಳೇದಾಗಲಿ ಸರ್, thank you. ಯಾಕಂದರೆ ನಾವು ಟಯರ್ಡ್ ಆಗಿರ್ತೀವಿ, ಬೆಳಗ್ಗೆಯಿಂದ ಸುಸ್ತಾಗಿರ್ತೀವಿ.
ಹೌದು.
ಇದನ್ನ ಸ್ವಲ್ಪ ಹೊತ್ತೋಗಿ ಮೊಬೈಲ್ ಸೈಡ್ಗಿಟ್ಟು ಮಲ್ಕೊಂಡ್ರೆ ನಮಗೂ ಒಂದು ಬೇಕಲ್ಲ ಸರ್, ನಮಗೂ ನಿದ್ದೆ ಬೇಕು, ಎಲ್ಲ ಬೇಕಲ್ವ.
ಹ್ಮ್ ಹೌದು.
ಸೊ ಹಾಗಾಗಿ thank you so much sir, thank you. ದಯಮಾಡಿ ಪ್ರತಿಯೊಬ್ಬರು ಕೂಡ ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸದಾ ನಿಮಗೆ ಸಿಗಲಿ, ಒಳ್ಳೆಯದಾಗಲಿ. ನಮಸ್ಕಾರ.